ಇವ್ರು ಮಾಡಿದ್ದಾದ್ರೆ ಇವ್ರ ಮನ್ಯಾಗ ಕುಂತು ಬರೋಕಿಲ್ಲ, ಸಾರ್ವಜನಿಕರು ಬರೀತಾರೆ. ನಾವು ಮಾಡಿದ್ದಾದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಮನ್ಯಾಗ ಕುಂತು ಬರೀತಾರೆ. ನಾನು ಈ ಕೇಂದ್ರ ಸರ್ಕಾರದ ಜ ಏನು ಜಾತಿ ಜನಗಣತಿಯನ್ನು ಮಾಡ್ತಾ ಇದ್ದಾರಲ್ಲ, ನಾನು ಸ್ವಾಗತ ಮಾಡ್ತೀನಿ. ಆದರೆ ಅದರ ಜೊತೆಗೆ ನಿಜವಾಗ್ಲೂ ಈ ದೇಶದಾಗ, ಈ ರಾಜ್ಯದೊಳಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರ್ಯಾರು ಎಷ್ಟೆಷ್ಟು ವಾಸ್ತುಸ್ಥಿತಿ ಇದೆ ಅದನ್ನು ಅದನ್ನು ಇದರೊಳಗೆ ಮಾಡಿಸ್ಲಿ. ಈ ಸದ್ಯ ಮಾಡೋರು ಇದನ್ನು ಜನಗಣತಿ ಮಾಡೋರು ಯಾರು? ಶಿಕ್ಷಕರಲ್ಲ. ಮತ್ತು ನಾವು ಮಾಡಿದ್ದ ಮಾಡಿದ್ದು ಯಾರು? ಅದೇ ಶಿಕ್ಷಕರು. ಅವರಾದ್ರೆ ಮನೆಗೆ ಕುಂತು ಬರೀತಾರೆ, ಇವರಾದ್ರೆ ಇವ್ ಮನೆ ಮನೆಗೆ ಹೋಗಿ ಬರೀತಾರೆ. ಅಂದರೆ ಅವ್ರಿಗೆ ಓದ್ಲಾರ್ದೇ, ಅದ್ರ ಬಗ್ಗೆ ತಿಳ್ಕೊಲಾರ್ದೆ ಏನೆಲ್ಲ ಮಾತಾಡೋಂಥ ಕೆಲಸವನ್ನು ಮಾಡ್ತಾರೆ. ಅದು ಬಿ ಜೆ ಪಿ ಅವ್ರಿಗೆ ಕರಗತ ಆಗ್ಬಿಟ್ಟತ್ತೆ ಅದ್ರ ಬಗ್ಗೆ.
ಅಲ್ಲ, ಅವ್ರು ಹೇಳ್ತಾರೆ ಹತ್ತು ವರ್ಷದ ಹಿಂದಿಂದು ಜನಸಂಖ್ಯೆ ಈಗ ಪ್ರಸ್ತುತ ಇಲ್ಲ.
ಸರಿ ಸ್ವಾಮಿ, ಹತ್ತು ವರ್ಷ ಹಿಂದಿದ್ದು ನಿಮ್ಮ ಸರ್ಕಾರ ಬಂದದ್ನಾಗ ನೀವೇ ಮಾಡಿದ್ರಿ, ಗಣಸ್ಕೊರ್ದ್ರ ಅವತ್ತು ಅದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು, ಅದನ್ನ ತರ್ಸೋದು ನೋಡ್ಬೇಕಾಗಿತ್ತು. ಐದು ವರ್ಷ ಸರ್ಕಾರ ಮಾಡಿದ್ರಲ್ಲ, ಅದನ್ನ ತರ್ದು ನೋಡ್ಬೇಕಾಗಿತ್ತು ನೀವು. ಆ ಕೆಲಸ ಮಾಡಲಿಲ್ಲ. ಅಂದರೆ ವಾಸ್ತವ ಸತ್ಯ ಬಡವರ ಬಗ್ಗೆ, ಸಮಾಜದೊಳಗೆ ಕಟ್ಟ ಕಡೆ ಮನುಷ್ಯನ ಬಗ್ಗೆ ಚಿಂತೆ ಇಲ್ಲ, ಅವ್ರ ಚಿಂತೆ ಇರೋದೇ ಬೇರೆ.
ಸರ್, ಯುದ್ಧ ಯುದ್ಧ ನಡೆದು ಸರ್ ಈಗ ಬಂದು ಇಂಡಿಯಾ ಪಾಕಿಸ್ತಾನ ಸರ್.
ಯುದ್ಧ ನಡೀಲಿ, ಅದಕ್ಕೆ ಸ್ವಾಗತ ಮಾಡ್ತೀವಿ. ನಮ್ಮ ಸೈನಿಕರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ವಿ. ನಿನ್ನೆ ತಿರಂಗ ಯಾತ್ರೆ ಮಾಡೋದ್ರ ಮುಖಾಂತರ ನಮ್ಮ ಸೈನಿಕರ ಸಾಮರ್ಥ್ಯ ಚೆನ್ನಾಗಿದೆ. ನಮ್ಮ ದೇಶದ ಸೈನಿಕರು ಏನೋ ಬುದ್ಧಿವಂತಿಕೆಯಿಂದ ವೈರಿಗಳನ್ನು, ಪಾಕಿಸ್ತಾನದ ಭಯೋತ್ಪಾದಕರನ್ನ ಹುಟ್ಟಾಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾರೆ.
ಅವರು ಒಂದಷ್ಟು ಸಿವಿಲೈಸೇಷನ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಯಾರು?
ಪಾಕಿಸ್ತಾನವ್ರು ಸರ್.
ಪಾಕಿ ನೋಡಿ, ಪಾಕಿಸ್ತಾನದವ್ರಿಗೆ ಅವ್ರಿಗೆ ತಮ್ಮದೇ ಆದಂಥದ್ದು ಏನಿಲ್ಲ.
ನಮ್ಮ
ನಾವು ನಾಲ್ಕು ದಿವಸ ಗಟ್ಟಿಯಾಗಿ ಯುದ್ಧ ಮಾಡಿದ್ರೆ ಪಾಕಿಸ್ತಾನ ಈ ಭೂಪಟದಾಗ ಇರಾಗಲ್ಲ, ಈ ಭೂಪಟದಾಗ ಇರೋಕ್ಕೂ ಸಾಧ್ಯ ಇಲ್ಲ. ಅಷ್ಟು ಶಕ್ತಿ ನಮ್ಮ ಸೈನಿಕರ ಹತ್ರ ಇದೆ. ಈಗಲ್ಲ, ಭಾಳ ಕಾಲಾಂತರದಿಂದನೂ ಪಾ ಏನು ಸೈನಿಕರವನ್ನು ಶಕ್ತಿಯನ್ನು ಬೆಳೆಸುವಂಥ ಕೆಲಸ ಎಲ್ಲ ಸರ್ಕಾರಗಳು ಮಾಡ್ಕೊತ ಬಂದಿದೆ. ನಮ್ಮ ಸಾಮರ್ಥ್ಯ ಸಾಕಷ್ಟಿದೆ, ಸೈನಿಕರು ಗಟ್ಟಿಯಾಗಿದ್ದಾರೆ ಮತ್ತು ಬುದ್ಧಿವಂತಿಕೆಯಿಂದ ಎಲ್ಲ ಯುದ್ಧವನ್ನು ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ದುಡ್ಡನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇರೋದು. ಈ ಭಾಗಕ್ಕೆ ಶಿಕ್ಷಣ ಇಲಾಖೆಯಿಂದ ಹಿಡ್ಕೊಂಡು ಹಿಂದುಳಿದ ವರ್ಗದ ಇಲಾಖೆ ಮತ್ತು ಬೇರೆ ಬೇರೆ ಅಭಿವೃದ್ಧಿಗೆ ಕೆ ಆರ್ ಡಿ ಬಿ ಹೆಚ್ಚು ಹಣವನ್ನು ಕೊಡುವಂಥ ಕೆಲಸ ಆಗ್ತಾಯಿದೆ. ನಿಜವಾಗಲೂ ಇದಕ್ಕೆ ಅಭಿನಂದನೆ ಸಲ್ಲಿಸಬೇಕಾಗಿದ್ದು ಭಾಳ ಪ್ರಮುಖವಾಗಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರನ್ನ, ಸಿದ್ದರಾಮಯ್ಯವ್ರನ್ನ ಮತ್ತು ರಾಹುಲ್ ಗಾಂಧಿ ಅವ್ರನ್ನ, ಕಾಂಗ್ರೆಸ್ ಪಕ್ಷದ ಎಲ್ಲರನ್ನ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ. ಯಾಕಂದರೆ Article three seventy one J ಭಾಳ ಪ್ರಮುಖವಾದಂಥ ಬೇಡಿಕೆ ಈಡೇರಿಸುವಂಥ ಕೆಲಸ ಯು ಪಿ ಎ ಸರ್ಕಾರದೊಳಗಾಗಿದೆ.
ಶರಣು ಸುಮ್ಮನೆ ಮಾತಾಡ್ತೀವಿ ಸ್ವಾಮಿಗಳು.
ಅದನ್ನು ಚಾಚೂ ತಪ್ಪದೆ ಪಾಲನೆ ಮಾಡುವಂಥ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗಲೇ ಈ ಕೆ ಕೆ ಆರ್ ಸಮಿತಿಯನ್ನು
ಮಾಡಿಸ್ರು ಸುಮ್ಮನೆ ಮಾತಾಡ್ಕೋತಾ ಇರ್ತೀನಿ. ಆ ಸ್ವಾಮಿ ಯಾರು?
ಮಾಡಿದರು. ಆ ಸಮಿತಿ ಅವತ್ತಿನ ಸದಸ್ಯ ನಾನು ಇದ್ದೆ. ಅವತ್ತಿನ ಸದಸ್ಯ ನಾನಿದ್ದು ಇಡೀ ಎಲ್ಲ ಜಿಲ್ಲೆಯೊಳಗೂ ಸಭೆ ಮಾಡಿ, ಎಲ್ಲ ಜಿಲ್ಲೆಯ ಸಭೆ ಮಾಡಿ, ಎಲ್ಲ ರೀತಿ ಅನುಕೂಲವಾಗೋ ರೀತಿಯೊಳಗೆ ಇದ್ರ ಬಗ್ಗೆ ವರದಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಎಚ್ ಕೆ ಪಾಟೀಲ್ ಅವತ್ತಿನ ಅಧ್ಯಕ್ಷರು. ಇವತ್ತು ನಿಜವಾಗಲೂ ಅನುಷ್ಠಾನ ಆಗಿ ಜನರಿಗೆ ಮುಟ್ಟುವಂಥ ಕೆಲಸ ಆಗ್ತಾ ಇದೆ.
ಸರ್, ಶಿಕ್ಷಣ ಹೇಳಿದ್ರೆ ಶಿಕ್ಷಣ ನಮ್ಮ ಕಲ್ಯಾಣ ಕರ್ನಾಟಕನೇ.
ಅಂತ ಹೋಗುತ್ತೆ. ಯಾಕಂದರೆ ಕೆಳಮಟ್ಟದಾಗಿದ್ದು ಮೊದಲು ಮೇಲೆ ಬರೋದು ಅಂದ್ರೆ ಶಿಕ್ಷಣದೊಳಗೆ ಆಸಕ್ತಿನೇ ಭಾಳ ಮುಖ್ಯವಾಗಿರ್ತದೆ.
ಇಲ್ಲ, ಮ್ಯಾಲಿದ್ದಿದ್ದೇ ಕೆಳಗೆ ಬಂದದ ಸರ್ ಈಗ ಆವಿಷ್ಕಾರ ಆದ್ಮೇಲೆ.
ಕೆಲವೊಂದಿಷ್ಟು ರಿಸಲ್ಟಿನೊಳಗೆ ಆಗಿರ್ತದೆ. ಅಂದರೆ ಮುಂದೆ ಈ ಭಾಗಕ್ಕೆ ಅದು ಅನುಕೂಲ ಆಗೋ ರೀತಿ ಇವತ್ತು ಈ ಭಾಗದೊಳಗೆ ಡಿ ವೈ ಎಸ್ ಪಿ ಇರ್ಬೋದು.